ನಾಡ ನುಡಿ ಜಲ ಭಾಷೆ ವಿಚಾರಕ್ಕೆ ಬಂದ್ರೆ ಬಿಡು ಕನ್ನಡ ಎನ್ನುವ ಮಂದಿಗಿದು ಬೆಂಕಿ ಕನ್ನಡ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯಲ್ಲೇ ಇವತ್ತು ನಮ್ಮ BM ಪಾಟೀಲರು ಏನಿದ್ದಾರೆ, ಕರವೇಯ ವಕ್ತಾರರು ಹಾಗೆ ಅಧ್ಯಕ್ಷರು ಇದ್ದಾರೆ. ಸೊ ಅವ್ರ ಜೊತೆ ಇವತ್ತು ನಾವಿದ್ದೇವೆ. ಮೊನ್ನೆಯ ದಿನ ಕಂಡಕ್ಟರ್ ಮೇಲೆ ಏನು ಹಲ್ಲೆ ಆಗಿತ್ತು, ಒಂದು ಹಲ್ಲೆಯನ್ನು ಖಂಡಿಸಿ ಇವತ್ತು ಬಾಗಲಕೋಟೆಯಲ್ಲೇ ಕರವೇಯ ಎಲ್ಲ ಕಾರ್ಯಕರ್ತರು ಇವತ್ತು ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಸೊ ಇಂತಹ ಒಂದು ಘಟನೆ ಇನ್ನು ನಡೀಕೂಡ್ದು, ಇನ್ನು ಮುಂದೆ ಇಂತಹ ಘಟನೆ ನಡೆದರೆ ಸೊ ರಾಜ್ಯಾದ್ಯಂತ ಹೋರಾಟ ಮಾಡುವುದು ಹಾಗೆ ಇವತ್ತು ನಮ್ಮ BM ಪಾಟೀಲರು ಮತ್ತು ಅಧ್ಯಕ್ಷರು ಮಾತನಾಡಿರುವಂಥದ್ದು. ಸೊ ಸ್ವತಃ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಹೋರಾಟವನ್ನು ಆರಂಭ ಮಾಡಿದ್ದೀರಿ. ಸೊ ಇವತ್ತು ನಮ್ಮ ಕರ್ನಾಟಕದ ಬಸ್ಗಳೇನಿದೆ, ಸೊ ಮಹಾರಾಷ್ಟ್ರದಲ್ಲಿ ಹೋದಾಗ ಅತಿರೇಕವಾಗಿರ್ತಕ್ಕಂತಹ ಒಂದಿಷ್ಟು ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇದು ಹಳೆಯದಂತಹ ಒಂದು ವಿಷಯ, ಯಾಕಂತಂದರೆ ಹೊಸದಲ್ಲ, ಇದು ಸುಮಾರು ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ. ಸೊ ಇವತ್ತು ಯಾವುದಕ್ಕೆ ಅಂದರೆ ಈ ಅಂತ್ಯವನ್ನು ಕಾಣೋದಿಲ್ವಾ, ಇದು ಹೇಗೆ ಅಂತಕ್ಕಂಥದ್ದು?
ಇವತ್ತಿನ ದಿನ ನಾವು ನೋಡೋದಾದರೆ ಮಹಾರಾಷ್ಟ್ರದಲ್ಲಿರುವಂಥ ಸರ್ಕಾರಗಳು, ಮಹಾರಾಷ್ಟ್ರದಲ್ಲಿರುವಂಥ ಆಡಳಿತಾರೂಢ ಸರ್ಕಾರಗಳು ಅಲ್ಲಿರುವಂತಹ ಏನು ಮರಾಠಿ ಸಂಘಟನೆಗಳಿಗೆ ಬಾಹ್ಯ ಬೆಂಬಲವಾಗಿ ನಿಂತಿವೆ. ಆ ತೆರೆಯ ಮರೆಯಲ್ಲಿ ನಿಂತು ಅವ್ರಿಗೆ ಒಂದು ಬೆಂಬಲವನ್ನು ನೀಡುವಂಥ ಕೆಲಸ ಅಲ್ಲಿನ ಸರ್ಕಾರಗಳು ಮಾಡ್ತಾವೆ. ನಮ್ಮ ಕನ್ನಡಿಗರ ದೌರ್ಭಾಗ್ಯ ಏನಂತ ಇವತ್ತಿನ ದಿನ ನಾವು ಹೇಳಬೇಕಂದ್ರೆ, ನಮ್ಮನ್ನು ಆಳುವಂಥ ಕರ್ನಾಟಕದ ಸರ್ಕಾರಗಳು ಹಾಗೂ ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿಗಳು ಏನಿದ್ದಾರೆ, ನಮ್ಮನ್ನ ಕನ್ನಡ ಪರ ಹೋರಾಟಗಾರರನ್ನ ತುಳಿಯುವಂಥ ಪ್ರಯತ್ನ ಇಲ್ಲಿನ ಸರ್ಕಾರಗಳು ಮಾಡ್ಕೋತಾ ಬಂದಿದ್ವು ತಮ್ಮ ರಾಜಕೀಯ ಲಾಭಿಗಾಗಿ. ಎಲ್ಲಿ ಪ್ರಾದೇಶಿಕ ಪಕ್ಷಗಳು ಕರ್ನಾಟಕದಲ್ಲಿ ಹುಟ್ಕೊಂಡು ಬಿಡ್ತಾವು, ಎಲ್ಲಿ ಕನ್ನಡ ಪರ ಸಂಘಟನೆಗಳು ಇವತ್ತು ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಗಳನ್ನು ಹುಟ್ಟುಹಾಕಿ ಅವ್ರದೇ ಎಲ್ಲಿ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ತಾವ ಅನ್ನುವಂಥ ಭಯ ನಮ್ಮನ್ನು ಆಳುವಂಥ ಸರ್ಕಾರದ ಪ್ರತಿನಿಧಿಗಳಿಗೆ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಏನು ಇವತ್ತು ಮಹಾರಾಷ್ಟ್ರದಲ್ಲಿ ಹೋಗಿರುವಂಥ ಕರ್ನಾಟಕದ ಬಸ್ಗಳ ಮೇಲೆ, ಕರ್ನಾಟಕದ ಬಸ್ಗಳಂದ್ರೆ ನಿರ್ಜೀವ ವಸ್ತುಗಳು, ಆ ನಿರ್ಜೀವ ವಸ್ತುಗಳ ಮೇಲೆ ಈ ಗಂಡಸರಾಗಿ ಅದಕ್ಕೆ ಬಣ್ಣ ಬಳಿಯೋದಾಗ್ಲಿ, ಭಗವದ್ಧ್ವಜ ಕಟ್ಟೋದಾಗ್ಲಿ, ಇದು ದೊಡ್ಡ ಮಹಾನ್ ಕಾರ್ಯ ಅಲ್ಲ. ಮಾಧ್ಯಮದಲ್ಲಿ ನಾವು ನೋಡಿದಾಗ ನಮ್ಗೆ ಅಸಹ್ಯ ಅನಿಸುತ್ತೆ. ನಮ್ಮಲ್ಲಿ ಪ್ರತಿನಿತ್ಯ ಮಹಾರಾಷ್ಟ್ರಲಿಂತ್ರ ಸುಮಾರು ಬಸ್ಸುಗಳು ಕರ್ನಾಟಕಕ್ಕೆ ಬರ್ತಾವೆ. ಕನ್ನಡಿಗರು ನೀರು ಕೇಳಿದ್ರೆ ಹಾಲು ಕೊಡುವಂಥ ಜನ ನಮ್ದು. ಈಗ ಅವ್ರು ಮಾಡ್ತಾರಂತೇಳಿ ನಾವು ಮಾಡಕ್ ನಿಂತ್ರೆ ಅದು ನಮಗೆ ಅವ್ರಿಗೆ ಇರಲಾದಂಥ ವ್ಯತ್ಯಾಸಗಳು. ಈ ಸರ್ಕಾರಗಳು ಇವತ್ತೇನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದಾರೆ, ಏನು ಅವರು ಮರಾಠಿಗರ ಏರಿಯಾದಲ್ಲಿ ಅಲ್ಲಿ ಅಂತನ ಅವರು ಚುನಾಯಿತರಾಗಿದ್ದಾರೆ. ಇಷ್ಟು ಗಂಭೀರವಾಗಿ ಅವನ ಮೇಲೆ ಏನು ನಿರ್ವಾಹಕರ ಮೇಲೆ ಹಲ್ಲೆ ಆದಂಥದನ್ನು ಇನ್ನೂವರೆಗೆ ಖಂಡಿಸಲಿಕ್ಕೆ ಅವ್ರಿಗೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದರೆ ಖಂಡಿಸ್ಬಿಟ್ರೆ ಎಲ್ಲಿ ನಮ್ಮ ಮತಗಳು ಹಾಳಾಗ್ತಾವು, ಎಲ್ಲಿ ಬೇರೆ ಪಕ್ಷದವ್ರಿಗೆ BJPಯವ್ರಿಗೆ ಹೋಗ್ಬಿಡ್ತಾವು ಅನ್ನುವಂಥ ಭಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಉಂಟು ಮಾಡಿದೆ.
ಇವರಿಗೆ ರಾಜಕೀಯ ದಾಹ ತೀರಿಸ್ಕೊಳ್ಳೋಕೆ ಅಷ್ಟೇ ಕನ್ನಡಿಗರ ಮತಗಳು ಬೇಕು. ಅಲ್ಲಿ ಬರೀ ಮರಾಠಿಗರು, MES ಪುಂಡ್ರು ಮತಗಳನ್ನು ಹಾಕಿ ಇವ್ರನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸಿಲ್ಲ. ಕರ್ನಾಟಕದ ಮತಕ್ಷೇತ್ರದಿಂದ ಆಯ್ಕೆ ಆಗಿರುವಂಥ ಪ್ರತಿನಿಧಿಗಳು ಇವರು. ಇದು ನಮ್ಮದು ಜಾತ್ಯತೀತ ರಾಷ್ಟ್ರ, ಪಕ್ಷಾತೀತವಾಗಿ ನಾವು ಜಾತ್ಯತೀತವಾಗಿ ಮಾತನಾಡೋದಾದರೆ ಹಿಂದಿರುವಂಥ ಸರ್ಕಾರಗಳು ಇವತ್ತಿನ ತನಕನೂ ಯಾವ ಕನ್ನಡ ಪರ ಹೋರಾಟಗಾರರ ಮನವಿಯನ್ನು ಪುರಸ್ಕರಿಸಿಲ್ಲ ಇವರು. ಈ MES ವಿಚಾರ ಬಂದಾಗ ಇದು ಸುಮಾರು 2 ದಶಕಗಳಿಂದ ಇದು MES ಪ್ರಭಾವಗಳಲ್ಲಿ ನಡೀತಾ ಇದೆ. ಏನು ಇವತ್ತು ಕರ್ನಾಟಕ ರಾಜ್ಯೋತ್ಸವ, ಏನು ಕನ್ನಡದ ಹಬ್ಬ ಅಂತೇಳಿ ನಾವು ನಿತ್ಯೋತ್ಸವ ಮಾಡ್ತೀವಿ ಕರ್ನಾಟಕ ನವೆಂಬರ್ 1ನೇ ತಾರೀಕಿಗೆ. ಆ ದಿನ ನಮ್ಮ ಸರ್ಕಾರಗಳು ಮತ್ತು ಅಲ್ಲಿ ಇರುವಂಥ ಕೆಲವೊಂದಿಷ್ಟು ಅಧಿಕಾರಿಗಳು ಅದನ್ನ ಕರಾಳ ದಿನವನ್ನಾಗಿ ಅವತ್ತು MES ದಿನ ಅವ್ರಿಗೆ MESದವ್ರಿಗೆ ಕರಾಳ ದಿನವನ್ನಾಗಿ ಆಚರಿಸಲಿಕ್ಕೆ ಅವ್ರಿಗೆ ಅನುಮತಿ ಕೊಡ್ತಾರಂದ್ರೆ ಇವು ಎಲ್ಲಿ ಅಧಿಕಾರಿಗಳು ಬಂದು ನಮ್ಮ ನೆಲದಲ್ಲಿ ನೆಲೆಸಿದ್ರು? ಈ MES ಪುಂಡ್ರಿಗೆ ಏನು ಇವತ್ತು ಮಹಾರಾಷ್ಟ್ರದಲ್ಲಿರುವಂಥ ಶಿವಸೇನಾ ಅಲ್ಲಿ ಕೂತ್ಕೊಂಡು ಬೆನ್ನು ತಟ್ಟಿದ್ರೆ ನಮ್ಮ ಸರ್ಕಾರಗಳು ನಮ್ಮ ನಾಡಿನಲ್ಲಿ ನಮಗೆ ಬೆನ್ನು ತಟ್ಟುವಂಥ ಕೆಲಸ ಮಾಡಕತ್ತಿಲ್ಲ, ನಮ್ಮನ್ನು ತುಳಿಯುವಂಥ ಕೆಲಸಗಳನ್ನು ನಮ್ಮ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ.
ಸರ್, ಈಗ ಜನ ಕೇಳುವಂತಹ ಒಂದು ಪ್ರಶ್ನೆ ಏನಂತಂದರೆ, ಈಗ ಕರವೇ ಕಾರ್ಯಕರ್ತರು ಏನಿದ್ದೀರಿ, ಸೊ ಕರವೇ ಈ ಲೀಡರ್ಸ್ಗಳೇನಿದ್ದೀರಿ, ನಿಜಕ್ಕೂ ನೀವು ನಿಜವಾಗ್ಲೂ ಹೋರಾಟ ಮಾಡಬೇಕಾಗಿರೋದು ಅಧಿಕಾರಿಗಳ ವಿರುದ್ಧ. ನಾವು ನಿಜವಾಗ್ಲೂ ಹೇಳಬೇಕಂದ್ರೆ MES ವಿರುದ್ಧ ಅಲ್ಲ, ಮೊದಲು ನಾವು ನಮ್ಮದೇ ಆಗಿರ್ತಕ್ಕಂತಹ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟವನ್ನು ಮಾಡಬೇಕು. ಉದಾಹರಣೆಗೆ ಈಗ ನಾವು ಮೊಹಮ್ಮದ್ ರೋಷನ್ ಅಂತ ಇದ್ದಾರೆ, ಅವರು DC ಅವರು, ಸ್ಥಳೀಯ ಮರಾಠಿಗರು ಏನಿದ್ದಾರೆ ಅವರಿಗೆ ಮರಾಠಿ ಭಾಷೆಯಲ್ಲೇ ಕಾಗದ ಪತ್ರಗಳನ್ನ ಕೊಡಬೇಕು ಅನ್ನುವಂತಹ ಒಂದು ಹುನ್ನಾರಕ್ಕೆ ಒಳಗಾಗಿದ್ದಾರಾ ಅಂತಕ್ಕಂಥದ್ದು. ಸೊ ಈಗ ಮಾಧ್ಯಮಗಳಲ್ಲಿ ನಾವು ಈಗ ಅದೇ ಒಂದು ಚರ್ಚೆ ಆಗ್ತಾ ಇರುವಂಥದ್ದು ಸರ್.
ನೋಡಿ ಸರ್, ಆ ರಾಜ್ಯಕ್ಕೆ ತಕ್ಕಂತೆ ಆ ಪ್ರಾದೇಶಿಕ ಭಾಷೆಗೆ ಮೊದಲು ಪ್ರಾಶಸ್ತ್ಯ ಕೊಡಬೇಕು. ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿಯೂ ಸಹಿತ ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲೇನೆ ಆದೇಶಗಳು ಹೊರಬಿಡುವಂಥ ದಿನಮಾನಗಳನ್ನು ನಾವು ನೋಡ್ತೀವಿ. ಆ ನ್ಯಾಯಾಂಗ ವ್ಯವಸ್ಥೆಗೆ ನಾವು ತಲೆಬಾಗ್ತೀವಿ. ಇಲ್ಲಿ ಇರುವಂಥ ಸರ್ಕಾರಿ ಅಧಿಕಾರಿಗಳು ಮೊನ್ನೆ ನಾವು ನೋಡಲಾಗಿ ಈಗ ಎಲ್ಲಿಂತ್ರದು ಬಂದಿರ್ತಾರೆ IAS IPS ಅಧಿಕಾರಿಗಳು. ಅವರಿಗೆ ಭಾಷಾ ವಿಚಾರವಾಗಿ ಇಲ್ಲಿ ಭಾಷೆ ಬಗ್ಗೆ ಅವ್ರಿಗೆ ಅಭಿಮಾನ ಇರಂಗಿಲ್ಲ. ಯಾಕಂದ್ರೆ ಇಲ್ಲಿ ಇದ್ದು ನಾವು ಬದುಕಬೇಕಂದ್ರೆ, ಇಲ್ಲಿ ಕನ್ನಡದ ಬದುಕನ್ನು ನಾವು ಕಟ್ಟಬೇಕಾದ್ರೆ ಇಲ್ಲಿ ಕನ್ನಡದ ಅಸ್ಮಿತೆಯನ್ನು ನಾವು ಮೊದಲಿಗೆ ಉಳಿಸ್ಕೋಬೇಕಾಗತ್ತೆ, ಕನ್ನಡಿಗರ ಮನಸ್ಸನ್ನು ನಾವು ಗೆಲ್ಲಬೇಕಾಗತ್ತೆ. ಅದನ್ನು ಬಿಟ್ಟು ಇವರು ಅವ್ರ ತಾಳಕ್ಕೆ ತಕ್ಕಂತೆ ಕುಣಿದು ನಮ್ಮವ್ರ ಮೇಲೇನೆ ಇವರು ಪೋಸ್ಕೋ ಅಂತ ಕೇಸ್ಗಳನ್ನು ದಾಖಲೆ ಮಾಡ್ತಾರಂದ್ರೆ ನೀವು ಹೇಳಿದ್ರಲ್ಲಿ ನಿಜಾಂಶ ಇದೆ. ಮುಂದಿನ ಹೋರಾಟಗಳು ಈಗಂಕರ್ ನಮ್ಮ ಸರ್ಕಾರ ಏನಿದೆ ಆ ಸರ್ಕಾರದ ಮತ್ತು ಸರ್ಕಾರದ ಜನಪ್ರತಿನಿಧಿಗಳ ಚರ್ಮ ದಪ್ಪ ಆಗಿಬಿಟ್ಟಿತ್ತು. ಹೆಬ್ಬಟ್ಟು ಎಲ್ಲಪ್ಪಗಳು ಇವತ್ತು ಸರ್ಕಾರವನ್ನು ಆಳಾಕತ್ರಂದ್ರ ನಮ್ಮ ದೌರ್ಭಾಗ್ಯ ಎಲ್ಲಿಗೆ ಇದೆ ಅಂದ್ರ IAS IPS ಕಲಿತಂತ ಅಧಿಕಾರಿಗಳು ಹೆಬ್ಬಟ್ಟು ಎಲ್ಲಪ್ಪಗಳ ಜೊತೆಯಲ್ಲಿ ಇಲ್ಲಿ ಕಾರ್ಯನಿರ್ವಹಿಸ್ಬೇಕು.
ಇನ್ನು ಅಧ್ಯಕ್ಷರು ನೀಲ್ ನಾಯಕ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡಿಸ್ಬಿಡೋಣ. ಸರ್, ಈಗ ನಿಜಕ್ಕೂ ಹೋರಾಟವನ್ನು ಮಾಡ್ತಾ ಇದ್ದೀರಿ, ಇವತ್ತು ಬಾಗಲಕೋಟೆಯಾದ್ಯಂತ ಈ ಹೋರಾಟ ಇನ್ನೂ ಪ್ರಜ್ವಲಿಸುತ್ತೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಭಾಷೆ ವಿಚಾರಕ್ಕೆ ಬಂದರೆ ಆಗಲೇ ಕೂಡ ನಾನು ಹೇಳಿದ್ದೆ, ಭಾಷೆ ಅಂತಂದ್ರೆ ಹೆತ್ತ ತಾಯಿ ಇದ್ದಂಗೆ. ಕನ್ನಡ ಪರ ಹೋರಾಟಗಾರರಿಗೆ ಭಾಷೆ ಅಂತಂದ್ರೆ ಹೆತ್ತ ತಾಯಿ ಇದ್ದಂಗೆ, ನಾಡಂತಂದ್ರೆ ಹೆತ್ತ ತಾಯಿ ಇದ್ದಂಗೆ. ಯಾಕಪ್ಪ ಅಂದ್ರೆ ನಾವು ಹೆತ್ತ ತಾಯಿಗೆ ಹೋಲಿಸೋ ಕಾರಣ ಏನಪ್ಪ ಅಂತಂದ್ರೆ, ನಮ್ದು ಇದು ನಮ್ಮ ದೇಶದೊಳಗೆ ಬಾವುಟ, ಪ್ರತ್ಯೇಕ ಬಾವುಟ ಹೊಂದದಂಥ ರಾಜ್ಯ ಕರ್ನಾಟಕ. ಅದು ಹಳದಿ ಕೆಂಪು ಅಂದ್ರೆ ಒಂದು ಹೆಣ್ಣಿಂದ ಒಂದು ಅರಿಶಿನ ಕುಂಕುಮ ಅನ್ನಕಂಥ ಒಂದು ಸಂಕೇತ ಅದು. ಈ ಹೆತ್ತ ತಾಯಿ ತಂಟೆಗೆ ಬಂದ್ರೆ ಯಾರೂ ಸುಮ್ಮ ಕುಂದ್ರದಿಲ್ಲ ರೀ. ಆಗಲೂ ಕೂಡ ಹೇಳಿದ್ದೆ ನಾನು, ನಾಡ ನುಡಿ ಜಲ ಭಾಷೆ ವಿಚಾರಕ್ಕೆ ಬಂದ್ರೆ ಬಿಡು ಕನ್ನಡ ಎನ್ನುವ ಮಂದಿಗಿದು ಬೆಂಕಿ ಕನ್ನಡ. ನೀವು ಆಗಲೇ ವಕ್ತಾರರು ಹೇಳ್ದಂಗೆ MES ಪುಂಡ್ರ ವಿರುದ್ಧ ಹೋರಾಟ ಮಾಡೋದಕ್ಕಿಂತ ನಾವು ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡಬೇಕು. ಮುಂದಿನ ದಿನ ಬಂದಾಗ ಇಡೀ ಕಾರ್ಯಕರ್ತರು ಏನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾದ್ಯಂತ ಕಾರ್ಯಕರ್ತರು ಬೆಳಗಾವಿಗೆ ಹೋಗೋದು ವಿಧಾನಸಭಾ ಮುತ್ತಿಗೆ ಹಾಕಿಬಿಡ್ತೀವಿ ರೀ. ಇದು ರಾಜ್ಯ ಸರ್ಕಾರಕ್ಕೂ ಹಾಗೂ Siddaramayya ನವ್ರಿಗೆ ನೇರ ಎಚ್ಚರಿಕೆ ರೀ ಇದು.
ಓಕೆ, ಇದಿಷ್ಟು ಬಾಗಲಕೋಟೆಯಲ್ಲೇ ಕರವೇಯ BM Patil ಅವರು ಹಾಗೂ ನೀಲ್ ನಾಯಕ್ ಅವರು ಮಾತನಾಡಿರುವಂಥದ್ದು. ಇವತ್ತು MES ಪುಂಡರೇನಿದ್ದಾರೆ ಅವರನ್ನು ಮಟ್ಟ ಹಾಕಬೇಕಂದ್ರೆ ನಾವು ಸ್ಥಳೀಯವಾಗಿರ್ತಕ್ಕಂತಹ ರಾಜಕಾರಣಿಗಳ ವಿರುದ್ಧ ಹೋರಾಟವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಜನ ಇವತ್ತು ಒಂದು ಹಾಕಬೇಕಾಗಿದೆ ಅಂತಕ್ಕಂಥ ವಿಷಯವನ್ನು ಇವತ್ತು ನಮ್ಮ ಬಾಗಲಕೋಟೆಯಿಂದ ಕರವೇ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿರುವಂಥದ್ದು. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ಒಂದು ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.
ಯಾರಪ್ಪಂದೇನೈತೆ?